ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಭೀಮನ ಅಮಾವಾಸ್ಯೆಯ ಹಿನ್ನೆಲೆ ಏನು? ದಕ್ಷಿಣ ಭಾರತದ ಒಂದು ಪ್ರಮುಖ ಹಬ್ಬ ಅದು. ಹೆಚ್ಚಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡಲ್ಲಿ ಆಚರಿಸುವ ವ್ರತ. ಇದನ್ನ ಜ್ಯೋತಿರ್ಭಿಮೇಶ್ವರ ವ್ರತ, ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ ವ್ರತ, ಜ್ಯೋತಿಸ್ತಂಭ ವ್ರತ ಮುಂತಾದ ಹೆಸರಿನಿಂದ ಆಷಾಢ ಮಾಸದ ಕೊನೆ ದಿನದಲ್ಲಿ ಆಚರಿಸ್ತಾರೆ. ಜೊತೆಗೆ ಈ ಹಬ್ಬದ ಆಚರಣೆ ಹಾಗೂ ವಿಶೇಷ ವ್ರತ ಕತೆ ಇದನ್ನೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮುಖಾಂತರ ಪ್ರೋತ್ಸಾಹಿಸಿ. ಸ್ನೇಹಿತರೆ, ವಿವಾಹಿತ ಮಹಿಳೆಯರು ತನ್ನ ಪತಿಯ ಆಯುಷ್ಯ ಹಾಗೂ ಶ್ರೇಯಸ್ಸಿಗಾಗಿ ಶಿವ ಹಾಗೂ ಪಾರ್ವತಿ ದೇವಿಯನ್ನು ಶ್ರೀ ಜ್ಯೋತಿರ್ಭೀಮೇಶ್ವರ ರೂಪದಲ್ಲಿ ಆಚರಿಸ್ತಾರೆ. ಹಾಗೆ ಭೀಮ ಅಂದ್ರೆ ಪಾಂಡವ ವಂಶದ ಭೀಮಸೇನನಲ್ಲ, ಈಶ್ವರನನ್ನು ಈ ಹೆಸರಿನಿಂದ ಕರೆಯಲಾಗುತ್ತೆ. ಅಪರಿಮಿತ ಬಲವುಳ್ಳ, ಭಕ್ತರ ಮನೋಭೀಷ್ಟಗಳನ್ನು ಈಡೇರಿಸುವ ಸದ್ಗುಣಗಳುಳ್ಳ ಶಿವನನ್ನು ಭೀಮ ಅಂತ ಕರೆದು ಜ್ಯೋತಿ ರೂಪದಲ್ಲಿ ಪಾರ್ವತಿ ಸಮೇತ ಆವಾಹಿಸಿ ಪೂಜಿಸೋದ್ರಿಂದ ಜ್ಯೋತಿರ್ಭಿಮೇಶ್ವರ ವ್ರತ ಅಂತ ಕರೀತಾರೆ. ಇನ್ನು ಕನ್ಯೆಯರು ಉತ್ತಮ ಗುಣಗಳಿಂದ ಕೂಡಿದ ವರ ಅಂದ್ರೆ ಗಂಡು ಸಿಕ್ಕಿ ಮದುವೆಯಾಗಿ ಸಂತೋಷದ ಬದುಕು ಸಿಗ್ಲಿ ಅನ್ನೋ ಕಾರಣದಿಂದ ಆಚರಿಸೋ ವಾಡಿಕೆ ಕೂಡ ಇದೆ. ಹಾಗೆ ಅಕ್ಕ ತಂಗಿಯರು ಕೂಡ ತವರು ಮನೆ ಸಮೃದ್ಧಿಯಾಗಿರ್ಲಿ ಅನ್ನೋ ಕಾರಣಕ್ಕೆ ಅಣ್ಣ ತಮ್ಮಂದಿರನ್ನು ಕರೆದು ಭಂಡಾರ ಒಡಿಸಿ ಸಿಹಿ ಹಂಚಿಕೊಂಡು ಸಂಭ್ರಮದಿಂದ ಆಚರಿಸೋದು ಉಂಟು. ಭೀಮನ ಅಮಾವಾಸ್ಯೆ ಪೂಜೆ ಹೇಗ್ ಮಾಡ್ತಾರೆ ಅಂತ ಕೇಳೋದಾದ್ರೆ, ಮಹಿಳೆಯರು ಬೆಳಗ್ಗೆ ಎದ್ದು ಶುಚಿರ್ಭೂತರಾಗಿ ಹೊಸ ವಸ್ತ್ರ ಧರಿಸಿ ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದರ ಮೇಲೆ ಎರಡು ದೀಪ ಸ್ತಂಭಗಳನ್ನಿಟ್ಟು ತುಪ್ಪ, ಶುದ್ಧ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಹಾಕಿ ದೀಪ ಹಚ್ಚಿ ಪುರುಷ ಹಾಗೂ ಪ್ರಕೃತಿ ಸ್ವರೂಪರಾದ ಶಿವ ಮತ್ತು ಪಾರ್ವತಿಯನ್ನು ಆವಾಹನೆ ಮಾಡ್ತಾರೆ. ಜ್ಯೋತಿಯಲ್ಲಿ ಶ್ರೀ ಜ್ಯೋತಿರ್ಭೀಮೇಶ್ವರನನ್ನು ಅನುಸಂಧಾನ ಮಾಡಿ ಪೂಜೆಯ ನಂತರ ಕೈಗೆ ಕಟ್ಟಿಕೊಳ್ಳಲು ಬೇಕಾಗುವ ದಾರವನ್ನು ಪೂಜೆಗೆ ಮೊದಲೇ ಸಿದ್ಧಪಡಿಸ್ಕೊಂಡಿರ್ತಾರೆ. ಅದು ಹನ್ನೆರಡು ಎಳೆ ದಾರವಾಗಿದ್ದು ಅದಕ್ಕೆ ಒಂಬತ್ತು ಗಂಟನ್ನು ಹಾಕಿರ್ತಾರೆ. ಅದನ್ನ ದೇವರ ಸಮೀಪದಲ್ಲಿ ವೀಳ್ಯದೆಲೆ ಅಥವಾ ಬೆಳ್ಳಿ ತಟ್ಟೆಯಲ್ಲಿಟ್ಟು ಆವಾಹನೆ ಮಾಡಿ ದೇವರಿಗೂ ಹಾಗೂ ಆ ದಾರಕ್ಕೂ ಗಂಧ ಪುಷ್ಪ ಸಮರ್ಪಿಸ್ತಾರೆ. ಈ ದಿನ ಕರಗಡುಬು ಸಮರ್ಪಣೆ ವಿಶೇಷ. ಆದ್ರಿಂದ ನೈವೇದ್ಯಕ್ಕೆ ಕರಗಡುಬು ಹಾಗೂ ಪಾಯಸ ಮತ್ತಿತರ ಭಕ್ಷ್ಯಗಳನ್ನು ಸಮರ್ಪಿಸ್ತಾರೆ. ನಂತರ ಆರತಿ ಮಾಡಿ ದೇವರ ದೇವಿಗೆ ನಮಿಸಿ ಭಕ್ತಿಯಿಂದ ಪ್ರಾರ್ಥಿಸಿ ಗೌರಿ ದಾರವನ್ನು ಕೈ ಕಟ್ಕೋತಾರೆ. ಸುಖ ಸಂಪತ್ತು ಸಂತಾನದ ಪ್ರದಾಯಕಳಾದ ಪಾರ್ವತಿ ದೇವಿಯನ್ನು ವಿಶೇಷವಾಗಿ ಪ್ರಾರ್ಥಿಸಿ ಸ್ಥಿರ ಮಾಂಗಲ್ಯ ಭಾಗ್ಯ ನೀಡೋ ಮೂಲಕ ಪತಿಗೆ ಆಯುಷ್ಯ ಕರುಣಿಸುವಂತೆ ಬೇಡ್ಕೋತಾರೆ.
ಇನ್ನು ವಿವಾಹಿತ ಮಹಿಳೆಯರು ತನ್ನ ಪತಿಯ ಪಾದಪೂಜೆ ನಡೆಸಿ ನಮಸ್ಕರಿಸಿ ಆಶೀರ್ವಾದ ಪಡಿತಾರೆ. ಹೊಸದಾಗಿ ಮದುವೆಯಾದ ದಂಪತಿಗೆ ಇದಿನ್ನೂ ವಿಶೇಷ. ಆಷಾಢ ಮಾಸ ಕಳೆಯೋದಕ್ಕೆ ಅಂತ ತವರಿಗೆ ಬಂದ ನವವಧುವನ್ನ ಶ್ರಾವಣದಲ್ಲಿ ಗಂಡನ ಮನೆಗೆ ಕರ್ಕೊಂಡು ಹೋಗಲು ಪತಿ ಹೋಗಿರ್ತಾರೆ. ಅವ್ರಿಗೆ ಪಾದಪೂಜೆ ಮಾಡಿ ವಿಶೇಷ ಆತಿಥ್ಯ ನಡೆಸೋದು ಇದೇ ದಿನದಂದು. ಜೊತೆಗೆ ಕನ್ಯೆಯರು ದೇವರ ಪೂಜೆ ನಂತರ ಮಾತಾಪಿತೃಗಳ ಆಶೀರ್ವಾದ ಪಡಿತಾರೆ. ದಂಪತಿಗಳ ಜೀವನ ಅನೂನ್ಯವಾಗಿದ್ರೆ ಸುಖ, ಸಂತಸ, ಸಂಭ್ರಮ ಸದಾ ಇರುತ್ತೆ. ಈ ಉದ್ದೇಶದಿಂದ ಈ ವ್ರತವನ್ನ ಆಚರಿಸಲಾಗುತ್ತೆ. ಈ ವ್ರತವನ್ನು ಐದು ವರ್ಷ, ಒಂಬತ್ತು ವರ್ಷ, ಹದಿನಾರು ವರ್ಷ ಈ ರೀತಿ ಆಚರಿಸ್ಕೊಂಡು ಬರೋ ಪದ್ಧತಿಗಳು ಕೂಡ ಉಂಟು. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯ ತಪಸ್ಸಿಗೆ ಒಲಿದು ಪರಮೇಶ್ವರ ಪಾರ್ವತಿಯನ್ನ ವಿವಾಹವಾದ ದಿನ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ದೈವಿಕ ದಂಪತಿಗಳಾದ ಪಾರ್ವತೀ ದೇವಿ ಹಾಗೂ ಪರಮೇಶ್ವರನ ಅನುಗ್ರಹಕ್ಕಾಗಿ ಈ ವ್ರತ ಆಚರಿಸೋದೂ ಇದೆ. ಇನ್ನು ಸ್ಕಂದ ಪುರಾಣದಲ್ಲಿ ಹೇಳಲಾದ ದಂತಕತೆ ಪ್ರಕಾರ ಬಹಳ ವರ್ಷಗಳ ಹಿಂದೆ ರಾಜನೊಬ್ಬ ತನ್ನ ಮಗನಿಗೆ ಅದ್ದೂರಿಯಾಗಿ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಾನೆ. ಆದ್ರೆ ರಾಜನ ಮಗ ಅಕಾಲಿಕ ಮರಣ ಹೊಂದ್ತಾನೆ. ಆದ್ರೂ ರಾಜ ತನ್ನ ಆಸೆಯಂತೆ ತನ್ನ ಸತ್ತ ಮಗನಿಗೆ ಮದುವೆ ಮಾಡಲು ನಿರ್ಧಾರ ಮಾಡ್ತಾನೆ. ಮಂತ್ರಿಗಳನ್ನು ಕರೆದು ತನ್ನ ಸತ್ತ ಮಗನನ್ನು ಮದುವೆ ಆದ್ರೆ ಅಪಾರ ಸಂಪತ್ತು ಕೊಡ್ತೀನಿ ಅಂತ ಡಂಗೂರ ಹೊಡೆಸ್ತಾನೆ. ಈ ವಿಚಾರ ಕೇಳಿದ ಒಬ್ಬ ಬಡ ಬ್ರಾಹ್ಮಣ ತನ್ನ ಮಗಳಿಗೆ ಮದುವೆ ಮಾಡಿಕೊಳ್ಳುವಂತೆ ಒಪ್ಪಿಸ್ತಾನೆ. ಕೊನೆಗೂ ರಾಜ್ಕುಮಾರನ ಹೆಣದೊಂದಿಗೆ ಮದುವೆ ನೆರವೇರುತ್ತೆ. ಅಂತಿಮ ಕ್ರಿಯೆ ನಡೆಸಲು ಭಗೀರಥಿ ನದಿ ತೀರದಲ್ಲಿ ಸಿದ್ಧತೆ ನಡೀತಿರುವಾಗ ಇದ್ದಕ್ಕಿದ್ದಂತೆ ಗುಡುಗು ಸಿಡಿಲು ಬಂದು ಭಯಂಕರವಾದ ಮಳೆ ಬರೋದಕ್ಕೆ ಶುರುವಾಗುತ್ತೆ. ಆ ಮಳೆಯ ಆರ್ಭಟಕ್ಕೆ ಹೆದರಿ ರಾಜನ ಪರಿವಾರದವರು, ಆ ಊರಿನ ಜನ ಎಲ್ಲ ವಾಪಸ್ ಊರಿಗೆ ಓಡ್ ಹೋಗ್ತಾರೆ. ಆ ಜಾಗದಲ್ಲಿ ಆ ಹುಡುಗಿ ಮತ್ತು ರಾಜ್ಕುಮಾರನ ಶವ ಮಾತ್ರ ಉಳಿದಿರುತ್ತೆ. ಆ ದಿನ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ. ತನ್ನ ತಾಯಿ ಪ್ರತಿ ವರ್ಷ ಆ ದಿನ ಜ್ಯೋತಿರ್ಭಿಮೇಶ್ವರ ವ್ರತ ಮಾಡ್ತಿದ್ದನ್ನ ನೋಡಿದ್ದ ಆ ಹುಡುಗಿ ಕೂಡಲೇ ಭಾಗೀರಥಿ ನದಿಯಲ್ಲಿ ಸ್ನಾನ ಮಾಡಿ ಮಣ್ಣಿನ ಹಣತೆ ಮಾಡಿ ಮರದ ಬೇರನ್ನೇ ಬತ್ತಿಯನ್ನಾಗಿ ಮಾಡಿಕೊಂಡು ದೀಪವನ್ನು ಹಚ್ಚಿ ಪೂಜೆ ಮಾಡ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿದ ಶಿವಪಾರ್ವತಿಯರು ಏನು ವರ ಬೇಕು ಅಂತ ಕೇಳಿದಾಗ ತನ್ನ ಪತಿಯನ್ನು ಬದುಕಿಸು ಅಂತ ಕೇಳ್ಕೊತಾಳೆ. ಅದಕ್ಕೆ ಅಸ್ತು ಅಂತಾರೆ ಶಿವಪಾರ್ವತಿ. ರಾಜ್ಕುಮಾರ ಬದುಕಿ ಬರ್ತಾನೆ. ಆ ಘಟನೆಯ ನಂತರ ಇದನ್ನ ಪತಿ ಸಂಜೀವಿನಿ ವ್ರತ ಅಂತ ಇನ್ನಷ್ಟು ಪ್ರಸಿದ್ಧಿಗೊಂಡು ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಜ್ಯೋತಿರ್ಭೀಮೇಶ್ವರ ವ್ರತದ ಶುಭಾಶಯಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.